ಸರ್, ಈಗ 2008ರಲ್ಲಿ ಧಾರವಾಡಕ್ಕೆ ಹೋದ್ರಿ ಅಂತ ಹೇಳಿದ್ರಿ.
ಹಾಂ ಸರ್.
ಫಸ್ಟ್ ಜಾಬ್ ಯಾವುದು?
Police constable sir.
ಯಾವಾಗ?
2008ರಾಗೆ.
8ರಲ್ಲೇ ಆಗ್ಬಿಡ್ತು ಜಾಬ್.
ಎಂಟರಲ್ಲಿ ಅಂತಂದ್ರೆ 8ರಲ್ಲಿ ಲಾಸ್ಟಿಗೆ ಆಯ್ತು ಸರ್.
ಲಾಸ್ಟಿಗೆ ಆಯಿತು. 8ರಲ್ಲೇ ಜಾಬ್ ಸೇರ್ಕೊಂಡ್ರಿ. ಸಬ್ ಇನ್ಸ್ಪೆಕ್ಟರ್ ಹುದ್ದೆಗೆ 2016ಕ್ಕೆ ಬಂದ್ರಿ.
ಅದು ಬೇರೆ ಬಂದು KSISF KSRP ಆಗಿ ಸರ್, ಅದು ಹೋಗಿಲ್ಲ ಅದು.
ಮಧ್ಯದಲ್ಲಿ ಬೇರೆ ಯಾವ್ದಾದ್ರು ಸೆಲೆಕ್ಷನ್? ಹಾಂ, ಹೋಗಲಿಲ್ಲ.
ಹಾಂ, ಸಿವಿಲ್ ಸಬ್ ಇನ್ಸ್ಪೆಕ್ಟರ್ ಆಯ್ತು ಸರ್ 2016ರಲ್ಲಿ.
ಸೀದಾ ಸಿವಿಲ್ಗೆ, ಸಿವಿಲ್ ಸಬ್ ಇನ್ಸ್ಪೆಕ್ಟರ್ ಜಾಯ್ನ್ ಆದ್ರಿ. ಓಕೆ ಸರ್, ಈಗ ನಿಮ್ಮ ಫ್ಯಾಮಿಲಿ, ಈಗ ಮನೆಗೆ ಊರಿಗೆ ಹೋದರೆ ನಿಮ್ಮ ಕುಟುಂಬದಲ್ಲಿ ಯಾರ್ಯಾರಿದ್ದಾರೆ?
ಹಾಂ ಸರ್. ನಮ್ಮ ಮಿಸಸ್ಸು, ನಮ್ಮಮ್ಮ, ನಮ್ಮ ಮಾಮನ ಮಕ್ಕಳೆಲ್ಲರೂ ಇದ್ದಾರೆ ಸರ್.
ಹ್ಞೂ ಹ್ಞೂ ಮಾಮನ ಮಕ್ಕಳಿದ್ದಾರೆ. ಅವರ ಮಕ್ಕಳೆಲ್ಲ ಒಳ್ಳೆ ಎಜುಕೇಷನ್ಗೆ ಪ್ರಯತ್ನ ಮಾಡ್ತಾ ಇದ್ದೀರಾ?
ಎಜುಕೇಷನ್ ನಮ್ಮ ಏರಿಯಾದಾಗ ಪಡೆದಿದ್ದೆ ಫಸ್ಟ್ ನಾನೇ.
ಹಾಂ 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 ಹೋ ಹೋ ಹ್ಞೂ ಹ್ಞೂ
ಡಿಗ್ರಿ ಮುಗಿಸಿದ್ದೆ ನಾನೇ, ನೌಕರಿ ತಗೊಂಡಿದ್ದು ನಾನೇ, ಟಿವಿಯಾಗ ಬಂದಿದ್ದು ನಾನೇ. ನಾನು ಟಿವಿಯಾಗ ಬಂದಾಗ ನಮ್ಮ ಮನೆ ಟಿವಿಯೇ ಇಲ್ಲ.
ಹಾಂ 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 ಪಕ್ಕದ ಮನೇಲಿ ಹೋಗಿ ನೋಡಬೇಕು.
ನಮ್ಮ ಮನೆ ನಮ್ಮಮ್ಮ ನಮ್ಮ ತಾನೇ ಇಲ್ಲ. ಇನ್ನು ಹ್ಞೂ ನಮ್ಮ ಮನೆ ನಮ್ಮಮ್ಮ ನಮ್ಮ ಮನೆ ಅವಲ್ಲ, ಏ ಇವು ನನ್ನ ಮಗ ಯಾಕೆ ಬಂದಾನ ಇದ್ರಾಗ ಅಂತ ಕೇಸೆ.
ಮತ್ತು ನಾನು ಒಂದು ವಿಡಿಯೋ ಯಾವುದೋ ನಿಮ್ಮ ಹುಡುಗರು ಕಳಿಸಿದ್ ನೋಡಿದೆ, ನಿಮ್ಮಮ್ಮ ತರಕಾರಿ ಮಾರ್ತಾ ಇದ್ದಾರೆ, ನೀವಲ್ಲಿ ಕೂತ್ಕೊಂಡಿದ್ದೀರಾ.
ಹಾಂ ಸರ್.
ಅದು ಜಾಬ್ ಸೇರಿದ ಮೇಲೆ ಅಥವಾ
ಜಾಬ್ ಸೇರಿದ ಮೇಲಲ್ಲ ಸರ್, ಮೊನ್ನೆ 2019ರಾಗೆ.
19ರಲ್ಲಿ ನೀವು ಸಬ್ ಇನ್ಸ್ಪೆಕ್ಟರ್ ಆದ್ಮೇಲೂ?
ಈಗಲೂ ತರಕಾರಿ ಮಾರ್ತಾರೆ. ನಮ್ದು ಏನಂತ ನಾವು ಪೂರ್ತಿ ಬಡ ಕುಟುಂಬ, ದುಡ್ಡು ಗಿಡ್ಡೇನು 1 ರೂಪಾಯಿ ಮಾಡಿಲ್ಲ ಅಂದ್ರೆ ನಾನು ಬರೇ ಪಾಠ ಮಾಡ್ಕೊಂತ ಹೋಗ್ಬಿಟ್ಟಿನಿ ಸರ್, ಬರೇ ಫ್ರೀ ಪಾಠ ಡ್ಯೂಟಿ.
ಹಾಂ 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 ಹ್ಞೂ ಹ್ಞೂ ಅಂದರೆ ಅಮ್ಮ, ಈಗ ನೀವು ಅಮ್ಮನ ಮನೇಲಿ ಇಡೋ ಶಕ್ತಿ ಇದೆ, ಆದರೆ ಅಮ್ಮನಿಗೆ ಕೆಲಸ ಮಾಡಬೇಕು, ಕೆಲಸ ಮಾಡ್ಬೇಕು ಅವರು.
ನಮ್ಮಮ್ಮಗೆ ಹೇಳಿದ್ರೆ ಕೇಳಲ್ಲ, ಏ ಬೇಡ ನಾವು ಆರಾಮ ಇರ್ತೀನಿ, ನಮ್ದು ಏನಿಲ್ಲ ಹಂಗೆ ಹಿಂಗೆ ಅನ್ಕೇಸ್ ಇದು ಮಾಡ್ತಾಳೆ ಸರ್.
ಹ್ಞೂ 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 ಓಕೆ ಓಕೆ.
ಬಟ್ ನಮ್ಮಮ್ಮ ಈಗಲೂ ಕೆಲಸ ಮಾಡ್ತಾಳೆ, ತರಕಾರಿನೇ ಮಾರಾಟ ಮಾಡ್ತಾಳೆ. ನಾನು ಹೋದ ತಕ್ಷಣನೇ ನಮ್ಮಮ್ಮನ ಹೋಗಿ ಭೇಟಿ ಕೊಟ್ಟು ಬರ್ತೇನೆ ಸರ್.
ಈಗಲೂ ನಿಮ್ಮಮ್ಮ, ಹಾಂ, ಈಗಲೂ ನಿಮ್ಮಮ್ಮ ತರಕಾರಿ ಮಾರ್ಕೆಟ್ನಲ್ಲಿ ನಮಗೆ ಸಿಗ್ತಾರೆ ಹೋದ್ರೆ, ನಿಮ್ಮ ಊರಿಗೆ ಹೋದ್ರೆ.
ನಾವು ಭಾರಿ ಬಡವರು ಸರ್, ಸುಳ್ಳಲ್ಲ. ನಾನು ಅವ್ರು ಇವರು ಈ ಹಾಂ ಹಾಂ ತರಕಾರಿ ಮಾರ್ಕೆಟಲ್ಲಿ ಮಾನವಿಯಲ್ಲಿ ಸಿಗ್ತಾರೆ ಸರ್.
ಹ್ಞೂ ಹ್ಞೂ ಈಗ ನಾವು ಅಷ್ಟೇ, ನಮ್ಮ ಅಮ್ಮನಿಗೆ ಕುತ್ಕೋ ಅಂತಂದ್ರೆ ಕೂರಲ್ಲ, ದನದ ಕೆಲಸಗಳು ಮಾಡ್ತಾರೆ, ತೋಟದ ಕೆಲಸಗಳು ಮಾಡ್ತಾ ಇರ್ತಾರೆ, ಯಾಕೆ ಬೇಕು ಅಂದ್ರೆ ಬಿಡಲ್ಲ. ಹಿರಿಯ ಜೀವಗಳು ಆ ಥರನೇ ಉತ್ಸಾಹ, ಆ ಉತ್ಸಾಹ ನಮಗೆ ಟ್ರಾನ್ಸ್ಫರ್ ಆಗಿರೋದಕ್ಕೆ ನಾವು ಇಷ್ಟಪ್ಪ ಎನರ್ಜಿ ಆಗಿದ್ದೀವಿ ಅನ್ಸುತ್ತೆ.
ಹೌದು
ಹಾಂ, ಎಸ್ ಸರ್. ಈಗ ನಿಮಗೆ ಒಂದಿಷ್ಟು ಬುಲೆಟ್ ಫೈರ್ ಪ್ರಶ್ನೆಗಳು ಕೇಳ್ತೀನಿ ಸರ್.
ಹಾಂ ಸರ್.
ಆ ಪ್ರಶ್ನೆಗೆ ನೀವು ಒನ್ ವರ್ಡ್ ಆರ್ ಒನ್ ಸೆಂಟೆನ್ಸಲ್ಲಿ ಉತ್ತರ ಕೊಡಬೇಕು. ತುಂಬ ಇಷ್ಟ ಆಗೋ ಕೆಲಸ ಯಾವುದು?
ಪಾಠ ಮಾಡೋದು ಸರ್, ಟೀಚಿಂಗ್ ಮಾಡೋದಂದ್ರೆ ತುಂಬಾ ಇಷ್ಟ.
ಪಾಠ ಮಾಡೋದು. ಹ್ಞೂ ಹ್ಞೂ ನಿಮ್ಮ ಕಾಕಿಗಿಂತ ನಿಮಗೆ teaching is passion.
ನೌಕರಿಗಿಂತ ಟೀಚಿಂಗೇ ಅದು ಇಂಪಾರ್ಟೆಂಟ್, ಅದ್ರಾಗ ನೆಮ್ಮದಿನೇ ಇಂಪಾರ್ಟೆಂಟ್. Teaching very important. ನಾವು ಯಾರೋ ನೈಟ್ 1 ಗಂಟೆ ಕರೆದ್ರೆ ಒಂದು 20 ಜನ ಇದು ಅಂದ್ರೆ ಪಾಠ ಮಾಡಕ್ಕೆ ಹೋಗ್ಬಿಡ್ತೀನಿ ಅಷ್ಟು.
ಹ್ಞೂ ನಿಮಗೆ ಇಷ್ಟವಾದ ವ್ಯಕ್ತಿ?
ನಮ್ಮಮ್ಮ ಸರ್, ನಮ್ಮ ತಾಯಿನೇ.
ನಿಮ್ಮಮ್ಮ. ಭೂಮಿ ಮೇಲೆ ಅತ್ಯಂತ ವೆಯ್ಟೇಜ್ ಪರ್ಸನ್ ಅಂದರೆ?
ನಮ್ಮಮ್ಮ ಇಲ್ಲ ಅಂದ್ರೆ ಇಲ್ಲಿ ಬರೋಕ್ಕೆ ಸಾಧ್ಯನೇ ಇಲ್ಲ.
ಹೌದು. ಹ್ಞೂ ಹೌದು.
ನಿಮ್ಮ ಹತ್ರ ಮೀಟ್ ಆಗೋಕೆ ಸಾಧ್ಯನೇ ಇಲ್ಲ. ಯಾಕಂದರೆ ನನ್ನ ಒಡೆದು ಬಡ್ದು ಓದಿಸಿ, ಸಪ್ರೇಟಾಗಿ ನನಗೆ ಊಟ ಮಾಡಿಸಿ, ಒಂದು ಎಷ್ಟಂದ್ರೆ ಇನ್ನೂ ನೆನಪಾಯ್ತು ಸರ್ ನನಗೆ 2007-6ರಾಗ ನನಗೆ ಸಪ್ರೇಟಾಗಿ ಸೋನಾ ಮಸೂರಿ ಅಕ್ಕಿ ತಂದು ಒಂದು ಅರ್ಧ ಕೆಜಿ ತಂದು ಸ್ವಲ್ಪ ಮಧ್ಯಾಹ್ನ ಸಪ್ರೇಟಾಗಿ ಮಾಡಿ ಈ ಟೈಪ್ ಮಾಡಿ ಕೆಲಸ ಕೊಡ್ತಿದ್ಲು ಸರ್, ಸಪ್ರೇಟಾಗಿ.
ಹ್ಞೂ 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 ಓಕೆ ಓಕೆ. ಇಷ್ಟವಾದ ವ್ಯಕ್ತಿ ತಾಯಿ.
ಹಾಂ ಹಾಂ
ಸರ್, ನೆಕ್ಸ್ಟು ಇಷ್ಟವಾದ ಫುಡ್?
ಇಷ್ಟವಾದ ಫುಡ್ ಅಂದ್ರೆ ಅವಾಗೆ ಸರ್ 2006-7ರಾಗ ನಮ್ಮಮ್ಮೇನೋ ಸೋನಾ ಮಸೂರಿ ಅಕ್ಕಿಲಿಂದ ತಂದು ಕೇಸ್ ಮಾಡ್ತಿದ್ದಲ್ಲ ಸರ್, ಅದೇ ಇಷ್ಟವಾದ ಫುಡ್ಡು.
ಹ್ಞೂ ಹ್ಞೂ ಆಗ ಅಮ್ಮನ ಕೈ ತುತ್ತು ಮರೆಯಲಾಗದು.
ಅವು ಈಗೆಲ್ಲ ಎಲ್ಲ ಇದೆ, ಬಟ್ ಅದರ ಮೀರ್ಸೋಕೆ ಯಾವ ಸಾಧ್ಯನೇ ಇಲ್ಲ ಸರ್,
ಹಾಂ, ಈಗ ನಿಮಗೆ ಎಂಥ 5 ಸ್ಟಾರ್ ಹೋಟ್ಲಿಗೆ ಹೋದರೂ ಆ ಫುಡ್ಡಿನ ಟೇಸ್ಟ್ ಸಿಗ್ತಾ ಇಲ್ಲ.
ಸಾಧ್ಯನೇ ಇಲ್ಲ. ಅಲ್ಲಿ ಆ ಸಂದರ್ಭದಲ್ಲಿ ಊಟನೇ ಇಲ್ಲ, ಊಟ ಮಾಡೋಕೆ ಈಗ ಸದ್ಯಕ್ಕೆ ಟೈಮೇ ಇಲ್ಲ, ಆ ನಮ್ಮನೆ ಪರಿಸ್ಥಿತಿ ಆಗಿಬಿಟ್ಟ ಸರ್.
Yes sir. ಹ್ಞೂ ಒಂದು ಸೈಕಾಲಜಿ ಪ್ರಶ್ನೆ ಸರ್.
ಹಾಂ ಸರ್.
ಈ ಕಾಡು, ಕಡಲು ಮತ್ತು ಶಿಖರ ಮೂರು ಸೆಲೆಕ್ಟ್ ಮಾಡ್ಕೋಬೇಕು. ಮೂರಲ್ಲಿ ಒಂದು. ಕಾಡು, ಕಡಲು, ಶಿಖರ, ಯಾವುದನ್ನ ಸೆಲೆಕ್ಟ್ ಮಾಡ್ತೀವಿ?
ಕಾಡು ಕಾಡು ಸರ್.
ಕಾಡು ಸೆಲೆಕ್ಟ್ ಮಾಡ್ತೀರಾ?
ಹಾಂ, ಕಾಡುನಲ್ಲಿ ಹೋಗಿ ಆರಾಮ್ ವಾತಾವರಣ ಇರ್ತದ, ಓದ್ತಾನೇ ಇರ್ಬೋದಂತ, ಓದ್ಕೊಂತಿರೋದು
ಓಕೆ ಓಕೆ. ಅಂದರೆ ನಿಮಗೆ ತುಂಬ ಎಲ್ಲೋ ಎತ್ತರಕ್ಕೆ ಏರಿ ನಾನು ಯಾವುದೋ ಮುತ್ತುಂಗಕ್ಕೆ ಹೋಗ್ಬೇಕಂತ ಏನು ಆಸೆ ಇಲ್ಲ.
ಏನು ಅಂತ
ಗಾಢವಾದ ಸ್ಟಡಿ ಮಾಡಬೇಕು, ನನ್ನಲ್ಲಿರೋ ಜ್ಞಾನ ಟ್ರಾನ್ಸ್ಫರ್ ಮಾಡಬೇಕು.
ಹೇಳ್ಬೇಕಷ್ಟೇ. ಹ್ಞೂ,
ಓಕೆ, ತುಂಬ ಸಂತೋಷ ಆಯ್ತು ಸರ್. ಹಾಗಾದರೆ ನೀವು ತುಂಬ ಇಷ್ಟಪಡೋದು, ಪ್ರೀತಿಸೋದು ಯಾವುದನ್ನು?
ಪುಸ್ತಕಗಳನ್ನು
ನಿಮ್ಮ ತುಂಬ ಲವ್ ಪುಸ್ತಕ.
ಪುಸ್ತಕ ಸರ್, ನಾವು ಬರೆದಂಥ ಪುಸ್ತಕ ಡೈಲಿ ಒಂದು 20 ಸಲ ನೋಡ್ತೀನಿ, ಏನು ಮಿಸ್ಟೇಕ್ ಆಗ್ಯಾವ, ಏನು ಸೇರಿಸ್ಬೇಕು, ಏನು ಮಾಡಬೇಕು, ಹೆಂಗೆ ಮುಂದೆ ಎಕ್ಸಾಮ್ನಾಗ ಏನು ಬರ್ತಾವ.
ಅಲ್ಲ, ನಿಮ್ಮ ಪುಸ್ತಕ ನಾನು ಮೊದಲಿಂದ ನೋಡಿದ್ದೀನಿ. ಪ್ರತಿ ರೀಪ್ರಿಂಟ್ ಆಗೋ ಟೈಮಲ್ಲಿ ಅದು ಪರಿಷ್ಕೃತ ಆಗಿ ಬರುತ್ತೆ.
ಹಾಂ ಸರ್, ಪರಿಷ್ಕೃತ
ಬರೀ ರೀಪ್ರಿಂಟ್ ಅಲ್ಲ, ಪರಿಷ್ಕೃತ ಮುದ್ರಣ ಆಗಿ ಬರ್ತಾ ಇದೆ. ತುಂಬಾ ಖುಷಿ ಆಯ್ತು. ಈಗ ಸಂವಿಧಾನವನ್ನು ಕೂಡ ಪರಿಷ್ಕೃತ ತರಬೇಕು ಅಂತ ಯೋಚನೆಯಲ್ಲಿ ಇದ್ದೀರಾ ಸರ್. ಇಷ್ಟ ಆಗದೆ ಇರೋದು?
ಇಷ್ಟು ಟೈಮ್ ವೇಸ್ಟ್ ಮಾಡೋದು ಸರ್. ಟೈಮ್ ವೇಸ್ಟ್, ಸುಮ್ಮನೆ ಕುಂತು ಅಲ್ಟೆ ಹೊಡೆಯೋದು ಇಲ್ಲ. ನಮ್ಗೆ ಟೈಮು ಯಾವುದೇ ಕಾರಣ ನೌಕರಿ ಮಾಡಬೇಕು, ಇಲ್ಲಾಂದ್ರೆ ಪಾಠ ಮಾಡ್ತಿರ್ಬೇಕು, ಇಲ್ಲಾಂದ್ರೆ ಪುಸ್ತಕ ಇಟ್ಕೊಂಡಿರ್ಬೇಕು.
ಕಾಕಿಗೆ ಟೈಮೇ ಇಲ್ಲ ಅಂತಾರೆ, ಅಂಥದ್ರಲ್ಲಿ ನೀವು ಇಷ್ಟು ಟೈಮ್ ಟೈಮ್ ಮ್ಯಾನೇಜ್ ಮಾಡ್ತಾ ಇದ್ದೀರಾ.
ಟೈಮು ಮನಸ್ಸು ಮಾಡ್ಬೇಕು ಸರ್, ಹೆಂಗೆ ಮಾಡಿ.
ಎಸ್ ಸರ್, ನಿಮ್ಮ ಮುಂದಿನ ಡ್ರೀಮ್ ಏನು?
ನನ್ನ ಮುಂದಿನ ಡ್ರೀಮ್ ಏನಂತಂದ್ರೆ ನಾನು 5,000 ಜನ ವಿದ್ಯಾರ್ಥಿಗಳಿಗೆ ಆಫ್ಲೈನಾಗ ಕ್ಲಾಸ್ ಮಾಡ್ಬೇಕು.
ಒಂದು ಕಡೆ
5,000 ಜನ ಸ್ಟೂಡೆಂಟ್ಗಳಿಗೆ ವಿತ್ ವಸತಿ. ನಾನು ಮುಂದೆ ಅದು ಸಿಂಧನೂರಿನಲ್ಲೇ ಮಾಡ್ಬೇಕು. ವಿತ್ ವಸತಿ 5,000 ಜನ ಸ್ಟೂಡೆಂಟ್ಗಳಿಗೆ ವಿತ್ ವಸತಿ, ವಿತ್ PG ಎಲ್ಲ ಫ್ರೀ, ಎಲ್ಲ ಉಚಿತ. 5,000 ಜನ ಇಡೀ ಕರ್ನಾಟಕದಲ್ಲಿರುವಂಥ 31 ಜಿಲ್ಲೆಯಿಂದಾಗನ ಹುಡುಗರು ಬರಬೇಕು. Police constable, sub inspector, SD, FDA, KSಗೆ ಅದು ಎಷ್ಟೇ ದುಡ್ಡು ಖರ್ಚಾಗಲಿ ಹುಡುಗರಿಗೆ ಉಚಿತವಾಗಿ ನನ್ನ ಉಸಿರಿರುವವರೆಗೆ ಪಾಠ ಮಾಡ್ಬೇಕಂದ್ರೆ ನನ್ನ ಉದ್ದೇಶ ಸರ್. ಇದ್ರದ್ದು ಮುಖ್ಯ ಉದ್ದೇಶ ಏನಪ್ಪ ಅಂತಂದ್ರೆ ನಾನು ಸತ್ತ ಮೇಲೆ ಬಹಳಷ್ಟು ಜನ ಬರ್ಬೇಕು ನನ್ನ ಒಂದು ಮಣ್ಣಿಗೆ. ಅದೇ ಬಿಟ್ಟು ದುಡ್ಡು ಗಿಡ್ಡು ಏನು ಇಂಪಾರ್ಟೆಂಟ್ ಅಲ್ಲ. ನಾನು ಬೈ ಚಾನ್ಸ್ ಮುಂದೆ ಸತ್ತ ಮೇಲೆ ತುಂಬಾ ಜನ ಸ್ಮಶಾನದಲ್ಲಿ ಜಾಗ ಕಾಲಡಕ್ಕೆ ಜಾಗ ಇರ್ಬಾರ್ದು, ಸ್ಟೂಡೆಂಟ್ಗಳು ಇರ್ಬೇಕು ಬರೀ. ಅದೇ ಒಂದು ಆಸೆ ನನಗೆ.
ಬೇರೆ ಬೇರೆಯವ್ರು ಮಾತಾಡ್ತಿರ್ತಾರೆ, ಹುಸೇನಪ್ಪಂಗೆ ಅದಾಗಬೇಕು ಅಂತ ಆಸೆ, ಹುಸೇನಪ್ಪರ್ಗೆ ಇದಾಗಬೇಕು ಅಂತ ಆಸೆ, ಅದು ಇದು. ನಿಮ್ಮ
ನಮ್ಮ ಆಸೆ ಏನಂತಂದ್ರೆ ನಮ್ಗೆ ಏನಿಲ್ಲ, ನಾವು ಸತ್ತ ಮೇಲೆ ಸ್ಮಶಾನದಲ್ಲಿ ಕಾಲಿಡಕ್ ಜಾಗ ಇರಬಾರ್ದು, ಜನ ಯಾರು ಸತ್ತಾರ ಅನ್ಕೇಸೆ ಮಾತಾಡ್ಕೋಬೇಕು. ಕಾಯಿಪಲ್ಲೆ ಮಾರಂತ ಬಸ್ಸಮ್ಮನ ಮಗ ಸತ್ತಾನ ಅನ್ಕೇಸೆ ಹುಡುಗರು ಜನ ಹೇಳಿದ್ರಿಗಿನ ನಮ್ಮ ತಾಯಿಗೆ ಬಹಳ ಖುಷಿ ಆಗ್ಬೇಕು ಸರ್. ಆ ಸಂದರ್ಭದಲ್ಲಿ ರೆವಲ್ಯೂಷನ್ ಒಟ್ಟ ಏನೋ ಒಂದು ಮಾಡ್ಬೇಕು ಸರ್.
ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ರೆವಲ್ಯೂಷನ್ ಮಾಡಲೇಬೇಕು ಅಂತ
ಉಚಿತವಾಗಿ ಕ್ಲಾಸ್ ಮಾಡ್ಬೇಕು, ಬರೀ ಫ್ರೀ ಪಾಠ. ನಾನು ಈಗಲೂ ಇಲ್ಲಿ ನಾನು ಅಯ್ಯಪ್ಪ ಸ್ವಾಮಿ ಟೆಂಪಲ್ ಹತ್ರ ಸ್ಟಾರ್ಟ್ ಮಾಡಿದ್ದೀನಿ ಸರ್. ಎಲ್ಲ ನಮ್ಮ ಒಂದು ಎಲ್ಲ ನಮ್ಮ ಸ್ನೇಹಿತರ ಒಂದು ಸಹಕಾರದಿಂದ ಒಂದು 500 ಜನ ಸ್ಟೂಡೆಂಟ್ ಬರ್ತಿದ್ರು. ಇನ್ನೂ ಭಾಳ ಫೀಲ್ ಆತ ಸರ್. ಸ್ಟೂಡೆಂಟ್ಗಳನ್ನ ನಾನು ಮಿಸ್ ಮಾಡ್ಕೊಂಡಿನೇನು, ಅವ್ರು ಯಾರು ಪರಿಚಯ ಇಲ್ಲ ನನಗೆ, ಬಟ್ ಪಾಠ ಮಾಡಿ ಒಂದು 66 ದಿನ ಪಾಠ ಮಾಡಿದೆ ಸರ್. ಈ ಲಾಕ್ಡೌನ್ ಸಂಬಂಧ ಅದು ಕ್ಲೋಸ್ ಆಗಿದೆ, ಮತ್ತೆ ಸ್ಟಾರ್ಟ್ ಮಾಡ್ತೀನಿ ಸರ್. ನಾನು ಒಟ್ಟ ಪಾಠ ಮಾತ್ರ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ನಾನು ಸ್ಯಾಲ್ರಿ ಬೇಕಾದ್ರೆ ಎಲ್ಲವಷ್ಟು ಹೋಗಲಿ, ಪಾಠ ಯಾವುದೇ ಕಾರಣಕ್ಕೂ ಮಿಸ್ ಮಾಡೋದಿಲ್ಲ. ಯಾರೇ ಬರಲಿ, ಎಂಥ ಸಮಸ್ಯೆನೇ ಬರಲಿ, ಅದು ಬಗೆಹರ್ಸಕ್ಕೆ ರೆಡಿ ಇದೀನಿ ನಾನು, ಎದುರ್ಸಕ್ಕೆ ರೆಡಿ ಇದೀನಿ.
ಪಾಠ ಮಾಡ್ಬೇಕು,
ಪಾಠ ಮಾಡ್ಬೇಕು, ಒಟ್ಟ 4 ಮಂದಿ ಕಲಿಸ್ಬೇಕು, ನಾ ಸಾಯಿವರೆಗೆ ಪಾಠ ಮಾಡ್ಬೇಕು.
ನಾಡೆ ಜೊತೆಗಿರುತ್ತೆ ಸರ್, ಬರೀ ಹುಡುಗರು ಬರೀ ಅಧಿಕಾರಿಗಳಂತೆಲ್ಲ ಇಡೀ ನಾಡೆ ನಿಮ್ಮ ಜೊತೆಗಿರುತ್ತೆ. ನಿಮ್ ಇಂಥದ್ದೊಂದು ಕ್ರೇಜ್ಗೆ ಡಿಸ್ಕರೇಜ್ ಮಾಡುವಂಥ ಯೋಚನೆ ಕೂಡ ಯಾರೂ ಮಾಡಲ್ಲ ಅಂತ ನಾನು ಅಂದ್ಕೋತೀನಿ. ತುಂಬ ಸಂತೋಷ ಆಯ್ತು ಸರ್ ನಿಮ್ಮ ಜೊತೆ ಮಾತಾಡಿ.